ಶೇಂಗಾ ಚಿಕ್ಕಿನ ಶೇಂಗಾನ ಬೇಳೆಗಳನ್ನು ಮಾಡಿಕೊಂಡು ಸಹ ಮಾಡ್ಬೋದು, ಹಾಗೆಯೇ ಪೌಡರ್ ಮಾಡಿಕೊಂಡು ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಶೇಂಗಾ ಬೇಳೆ ಮಾಡಿಕೊಂಡು ಶೇಂಗಾ ಚಿಕ್ಕಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. Hi friends, welcome back to Ambika's cooking channel. ಈ ಶೇಂಗಾ ಚಿಕ್ಕಿನ ಮಾಡಲಿಕ್ಕೆ ನಾನು ಎರಡು ಲೋಟದಷ್ಟು ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಹದವಾಗಿ ಹುರಿಬೇಕು, ಒತ್ತಿಸಬಾರ್ದು. ದಪ್ಪ ತಳ ಇರುವಂಥ ಬಾಣಲೆನಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಕೈಯಾಡಿಸ್ತಾ ಹುರಿಬೇಕು. ಈ ಥರ ಕೈಯಾಡಿಸ್ತಾ ಹುರಿಯೋದ್ರಿಂದ ಶೇಂಗಾ ಬೀಜ ಒತ್ತೋದಿಲ್ಲ, ಎಲ್ಲ ಕಡೆಯೂ ಚೆನ್ನಾಗಿ ಹುರಿಯುತ್ತೆ. ನಾವು ಶೇಂಗಾ ಬೀಜನ ತಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಸಿಪ್ಪೆ ಈಸಿಯಾಗಿ ಬಿಡಬೇಕು. ಆವಾಗ ಶೇಂಗಾ ಚೆನ್ನಾಗಿ ಹುರಿದಿದೆ ಅಂತೇಳಿ ಅರ್ಥ. ನೋಡ್ತಾ ಇರ್ಬೋದು, ಶೇಂಗಾ ಚೆನ್ನಾಗಿ ಹುರಿದಿದೆ, ಎಲ್ಲೂ ಕೂಡ ಒತ್ತಿಲ್ಲ. ಈ ಥರ ನಾವು ಚೆನ್ನಾಗಿ ಹುರ್ಕೋಬೇಕು. ಹುರಿಯುವಾಗಲೇ ಬೇಳೆ ಕೆಂಪಾಗೋವರೆಗೂ ಹುರಿಬಾರ್ದು. ಏಕೆಂತೇಳಿದರೆ ಅದರಲ್ಲಿರೋ ಬಿಸಿಗೇನೆ ಬೇಳೆ ಕೆಂಪಾಗುತ್ತೆ. ನಾವು ಮೊದಲಿಗೆನೇ ಕೆಂಪಾಗೋವರೆಗೂ ಹುರಿದ್ವಿ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಕಲರ್ ಚೇಂಜ್ ಆಗುತ್ತೆ ಶೇಂಗಾ ಬೀಜದ್ದು. ಚಿಕ್ಕಿದ್ದು ಟೇಸ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹುರಿದ ನಂತರ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟು ನಂತರ ಅದರ ಸಿಪ್ಪೆನೆಲ್ಲ ತೆಗೆದು ಬೇಳೆ ಮಾಡ್ಕೋಬೇಕು. ಬೇಳೆ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಶೇಂಗಾ ಬೀಜನ ಎರಡೂ ಕೈಯಲ್ಲಿ ಹಾಕಿ ಪ್ರೆಸ್ ಮಾಡೋದ್ರಿಂದ ಅದು ಹೊಡ್ಕೊಳ್ಳುತ್ತೆ. ಅದೇನೇ ಬೇಳೆ ಮಾಡುವಂಥ ಮೆಥಡು. ಅಥವಾ ಒಂದು ಲತುಡಿ ಸಹಾಯದಿಂದ ಹಗುರವಾಗಿ ಪ್ರೆಸ್ ಮಾಡಿದ್ರೂ ಸಹ ಶೇಂಗಾ ಬೀಜ ಹೊಡ್ಕೊಳ್ಳುತ್ತೆ. ಚಿಕ್ಕಿ ಮಾಡೋದಕ್ಕಿಂತ ಮೊದಲೇ ನಾವು ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೋಬೇಕು. ನಂತರ ಇಲ್ಲಿ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಲೋಟ ಶೇಂಗಾ ಬೀಜಕ್ಕೆ ನಮಗೆ ಒಂದೂವರೆ ಲೋಟದಷ್ಟು ಬೆಲ್ಲ ಬೇಕಾಗುತ್ತೆ. ಬೆಲ್ಲ ಬೇಗ ಕರಗಲಿ ಅಂತೇಳಿ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕರಗಿಸ್ಕೊಳ್ತಾ ಹೋಗಬೇಕು. ನಾವು ಈ ಚಿಕ್ಕಿನ ಮಾಡುವಾಗ ತುಂಬ ಚೆನ್ನಾಗಿರೋವಂಥ ಬೆಲ್ಲನ ತಗೋಬೇಕು. ಅದರಲ್ಲೇನಾದ್ರು ಕಸರು ಇರೋವಂಥದ್ದಾದರೆ ಅದನ್ನು ನಾವು ಇನ್ನೂ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಸೋಸ್ಕೊಂಡು ನಂತರ ಪಾಕ ಮಾಡ್ಕೋಬೇಕು. ನಾನು ಇಲ್ಲಿ ಉಪಯೋಗಿಸ್ತಾ ಇರೋವಂಥ ಬೆಲ್ಲ ಬಂದು ಚೆನ್ನಾಗಿರೋದು, ಸೊ ಹಾಗಾಗಿ ನಾನು ಸೋಸ್ಕೊಳ್ತಾ ಇಲ್ಲ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಡೈರೆಕ್ಟಾಗಿ ನಾನು ಚಿಕ್ಕಿನ ಮಾಡ್ತಾಯಿದ್ದೀನಿ. ಬೆಲ್ಲನ ಆದಷ್ಟು ತುಂಬ ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕು, ಅಥವಾ ತುರ್ಕೊಳ್ಳೋದಾದರೆ ಇನ್ನೂ ಚೆನ್ನಾಗಿ ಬೇಗ ಪಾಕ ಬರುತ್ತೆ. ಪಾಕನ ಯಾವ ಥರ ಟೆಸ್ಟ್ ಮಾಡಬೇಕು ಅಂತ ಹೇಳಿದರೆ, ಒಂದು ಪ್ಲೇಟಿಗೆ ನೀರನ್ನು ಹಾಕಿ ಒಂದು ಡ್ರಾಪ್ ಅಷ್ಟು ಪಾಕನ ಹಾಕಿ ಈ ಥರ ಎಳೆದಾಗ ಅದು ಈ ಥರ ಎಳೆ ಪಾಕ ಬರಬಾರ್ದು, ಅದು ಟಕ್ಕಂತ ಮುರಿಬೇಕು. ಆವಾಗ ನಮಗೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತೇಳಿ ಅರ್ಥ. ಬಟ್ ಈಗ ನಾನು ನೋಡಿದ್ದು ಇನ್ನೂ ಸ್ವಲ್ಪ ಎಳೆ ಪಾಕ ಇದೆ. ಸೊ ಹಾಗಾಗಿ ಇನ್ನೂ ಒಂದರಿಂದ ಎರಡು ನಿಮಿಷದವರೆಗೂ ನಾವು ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಕಾಯಿಸ್ಕೊತಾ ಹೋಗಬೇಕು. ಎರಡು ನಿಮಿಷ ಕಾಯಿಸ್ಕೊಂಡ ನಂತರ ಇವಾಗ ಮತ್ತೆ ನಾನು ಟೆಸ್ಟ್ ಮಾಡಿ ನೋಡ್ತಾ ಇದ್ದೀನಿ.
ಈ ಥರ ನಮಗೆ ಸೌಂಡ್ ಬರಬೇಕು ಮತ್ತು ಮುರಿದಾಗ ಅದು ಟಕ್ಕಂತ ಮುರಿಬೇಕು. ಇದು ನಮಗೆ ಕರೆಕ್ಟಾದ ಪಾಕದ ಹದ. ಇವಾಗ ಶೇಂಗಾ ಬೀಜನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಶೇಂಗಾ ಬೀಜಕ್ಕೂ ಬೆಲ್ಲದ ಕೋಟಿಂಗು ಹತ್ತಬೇಕು. ಆ ಥರ ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಶೇಂಗಾ ಚಿಕ್ಕಿ ಮಾಡುವಾಗ ಪಾಕ ಮಾಡ್ಕೊಳ್ಳೋ ಹದನೇ ಮೇಯ್ನ್ ಇಂಪಾರ್ಟೆಂಟು. ಅದನ್ನು ನಾವು ಸ್ವಲ್ಪ ಎಳೆ ಪಾಕ ಮಾಡ್ಕೊಂಡ್ವಿ ಅಂತ ಹೇಳಿದ್ರೂ ಚಿಕ್ಕಿ ಸಾಫ್ಟ್ ಆಗಿಬಿಡುತ್ತೆ, ನಮಗೆ ಗರಿಗರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೋಡಿಕೊಂಡು ನಾವು ಪಾಕನ ಮಾಡ್ಕೋಬೇಕು. ನಾವು ಪಾಕ ಮಾಡುವಾಗ ತುಪ್ಪನ ಹಾಕ್ಕೊಳ್ಳೋದ್ರಿಂದ ಚಿಕ್ಕಿದು ಟೇಸ್ಟೂ ಸಹ ಚೆನ್ನಾಗಿರುತ್ತೆ, ಹಾಗೆಯೇ ಚಿಕ್ಕಿಗೆ ಶೈನಿಂಗು ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಟೀ ಸ್ಪೂನಷ್ಟು ನಾವು ತುಪ್ಪನ ಹಾಕ್ಕೋಬೇಕಾಗತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ತುಪ್ಪ ಸವರಿರೋವಂಥ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ ನಂತರ ಇದನ್ನು ಆದಷ್ಟು ಬೇಗ ನಾವು ಒಂದು ಈ ಥರ ಬೌಲು ಅಥವಾ ಯಾವ್ದಾದ್ರು ಒಂದು ಲೋಟದ ಸಹಾಯದಿಂದ ಪ್ರೆಸ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಬೇಗನೆ ಗಟ್ಟಿಯಾಗ್ಬಿಡುತ್ತೆ. ಈ ಪ್ರೆಸ್ ಮಾಡ್ತಾ ಇರುವಂಥ ಬೌಲಿಗೆ ನಾವು ಸ್ವಲ್ಪ ತುಪ್ಪನ ಸವರ್ಕೋಬೇಕು. ಹಾಗಾದರೆ ನಮಗೆ ಆ ಪಾಕ ಬೌಲಿಗೆ ಹತ್ತೋದಿಲ್ಲ, ನೀಟಾಗಿ ಪ್ರೆಸ್ ಮಾಡಲಿಕ್ಕೆ ಬರುತ್ತೆ. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಈ ಥರ ಪೀಸ್ಗಳನ್ನು ಮಾರ್ಕ್ ಮಾಡಿ ಇಟ್ಕೋಬೇಕು. ತಣ್ಣಗಾದ ಮೇಲೆ ನಮಗೆ ಕಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಬಿಸಿ ಇರುವಾಗಲೇ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನಾವು ಪೀಸ್ಗಳನ್ನು ಮಾರ್ಕ್ ಮಾಡಿ ಇಟ್ಕೋಬೇಕು. ನಾವು ಇದನ್ನು ಪ್ಲೇಟಿಗೆ ಹಾಕೋಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಬಟರ್ ಪೇಪರ್ ಇತ್ತು ಅಂತ ಹೇಳಿದರೆ ಆ ಬಟರ್ ಪೇಪರ್ ಮೇಲೂ ಸಹ ಟ್ರಾನ್ಸ್ಫರ್ ಮಾಡಿಕೊಂಡು ಲತುಡಿ ಸಹಾಯದಿಂದ ಈ ಥರ ಪ್ರೆಸ್ ಮಾಡ್ಕೋಬೋದು. ಅದು ನಮಗೆ ಇನ್ನೂ ಈಸಿ ಅನಿಸುತ್ತೆ. ತಣ್ಣಗಾದ ನಂತರ ಒಂದು ಚಾಕುನ ಸಹಾಯದಿಂದ ಸೈಡನ್ನು ಬಿಡಿಸ್ಕೊಳ್ತಾ ಬಂದರೆ ಚಿಕ್ಕಿ ನೀಟಾಗಿ ಎದ್ದು ಬರುತ್ತೆ. ಮೊದಲೇ ಮಾರ್ಕ್ ಮಾಡಿ ಇಟ್ಕೊಂಡಿರೋದ್ರಿಂದ ಈಸಿಯಾಗಿ ನಾವು ಪೀಸ್ಗಳನ್ನು ಮಾಡ್ಕೋಬೋದು. ಈ ಚಿಕ್ಕಿನ ನಾವು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇದೇ ಥರ ಗರಿಗರಿಯಾಗಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕ್ಕಿನ ಈಸಿಯಾಗಿ ಮನೆಯಲ್ಲೇ ಯಾವ ಥರ ಮಾಡ್ಕೋಬೋದು ಅಂತೇಳಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಪೀಸನ್ನು ತುಂಡು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.